ರಲ್ಲಿ ಬಿಖಾತ ಆಂದೋಲನ ಸ್ಟಾರ್ಟ್ ಮಾಡಿದ್ದೀವಿ ಎಲ್ಲ ನಗರಸಭಾ ಸದಸ್ಯರ ಸಹಕಾರದಿಂದ. ಸೊ ಯಶಸ್ವಿ ಆಗುತ್ತೆ ಅಂತ ಭಾವಿಸಿದ್ದೀನಿ. ನಮ್ಮ ಸ್ಥಳೀಯ ಮುಖಂಡರು, ನಮ್ಮ ಮೋಲ್ಡ್ ವೆಂಕಟೇಶನ, ನಮ್ಮ ನವೀನ್ ಅವರು, ಈ ವಾರ್ಡ್ನ ಎಲ್ಲ ಮುಖಂಡರು ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮೆಲ್ಲ ಮುಖಂಡರಿಗೂ ಒಬ್ಬೊಬ್ರಿಗೂ, ನಮ್ಮ ಅಕ್ಕ ಅವ್ರಿಗೆ, ಎಲ್ರಿಗೂ, ಪ್ರತಿಯೊಬ್ಬರಿಗೂ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ.
ಸರ್, ತಾವು ಬಂದಿದ್ದೀರಾ, ಡೈರೆಕ್ಟಾಗಿ ನೀವೇ ನೋಡಿ ಯಾವ ಥರ ಒಂದು ಖಾತೆಗಳು ಮಾಡ್ತಿದ್ದೀರಾ, ಮತ್ತೆ ಇದರಲ್ಲಿ ಏನಾದ್ರು ಅಕ್ರಮ ಆಗಬಹುದಾ ಏನು ಅಂತ?
ಇಲ್ಲ, ನಾನು ಯಾವುದೇ ಕಾರಣಕ್ಕೆ ಅಕ್ರಮ ಆಗಕ್ಕೆ ಬಿಡಲ್ಲ. ಯಾರಾದರೂ ಮಾಡಿದ್ರೆ ನಾನೇ ಕರ್ಕೊಂಡೋಗಿ ಲೋಕಾಯುಕ್ತ ಆಫೀಸಲ್ಲಿ ಕೂರ್ಸಿ ಬರ್ತೀನಿ.
ಮತ್ತೆ ಹೇಳಿದ್ರಿ ಸರ್, ದಲ್ಲಾಳಿಗಳು ಇದರಲ್ಲಿ ಎಂಟ್ರಿನೇ ಆಗಕ್ಕೆ ಬಿಡಲ್ಲ ಅಂತ ಹೇಳಿ.
ಆ ಬಿಡಲ್ಲ ನೋಡಿ, ಟ್ರಾನ್ಸ್ಪರೆನ್ಸಿ ಇದೆ. ಟ್ರಾ ಇದು ಕರ್ಕೊ ಹೋಗಿ ಬಿ ಖಾತಾ ಮಾಡ್ತೀವಿ, ಮತ್ತೆ ಬಂದು ಕೊಟ್ಬಿಡ್ತೀವಲ್ಲ, ಅವಶ್ಯಕತೆ ಏನಿದೆ? ಮತ್ತೆ ಇದಕ್ಕೆ ತುಂಬ ಡಾಕ್ಯುಮೆಂಟ್ಸ್ ಬೇಕಿಲ್ಲ, ಲಿಮಿಟೆಡ್ ಒಂದು ಎರಡು ಮೂರು ಡಾಕ್ಯುಮೆಂಟ್ ಕೊಡಿ, ನಾನು ಬಿ ಖಾತಾ ಮಾಡಿಸ್ಕೊಡ್ತೀನಿ.
ಸರ್, ಒಟ್ಟಾರೆ ಈ ಬಿ ಖಾತೆ ಯೋಜನೆ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಸರ್?
ಸಕ್ಸಸ್ ಆಗುತ್ತೆ ಅಲ್ಲ, ಸಕ್ಸಸ್ ಮಾಡ್ತೀವಿ, ನನಗೆ ಭರವಸೆ ಇದೆ. ಟೌನಲ್ಲಿ ನಮ್ಮ ಮುಖಂಡರು ಕಷ್ಟಪಟ್ಟು ಮನೆ ಮನೆಗೂ ಪಾಂಪ್ಲೆಟ್ ಹಂಚಿದ್ದಾರೆ, ಯಶಸ್ವಿ ಆಗುತ್ತೆ ಅಂತ ಭಾವಿಸಿದ್ರು.
ಸರ್, ಒಟ್ಟಾರೆ ಎಷ್ಟು ನಿವೇಶನಗಳಿಗೆ ಬಿ ಖಾತೆ ಆಗ್ಬೋದು?
ಈಗ ಅಲ್ಲಿ ಡಾಕ್ಯುಮೆಂಟಲ್ಲಿ ಎಂಟು ಸಾವಿರಕ್ಕೂ ಚಿಲ್ಲರೆ ಅಂತಿದೆ, ನನಗಿರೋ ಅಂದಾಜು ಹದಿನೈದು ಸಾವಿರ ದಾಟುತ್ತೆ ಅಂತ.
ಹ್ಞೂ ಸರ್, ಹ್ಞೂ ಹೇಳಿ ಸರ್.
ದಾಟುತ್ತೆ, ಹದಿನೈದು ಸಾವಿರ ದಾಟುತ್ತೆ. ಅಷ್ಟು ಜನಕ್ಕೆ ಇದು ರಾಜಕೀಯ ಇತಿಹಾಸದಲ್ಲಿ ಮೊದಲ ಪ್ರಯತ್ನ. ಒಂದು ರೂಪಾಯಿ ಭ್ರಷ್ಟಾಚಾರ ಇಲ್ಲದೆ ಖಾತೆ ಕೊಟ್ಟು ತಿರ್ತೀನಿ.
ಒಟ್ಟಾರೆ ಸರ್, ದಲ್ಲಾಳಿಗಳಿಗೆ ಏನು ಹೇಳ್ತೀರಾ ಸರ್ ನಿಮ್ಮ ಕಡೆ ಎಚ್ಚರಿಕೆ ಅನ್ನೋದಾದ್ರೆ?
ರಿಪೀಟೆಡ್ ವಾರ್ನಿಂಗ್, ಯಾವನಾದರೂ ಜನಕ್ಕೆ ತೊಂದರೆ ಕೊಟ್ಟರೆ, ಕ್ರಿಮಿನಲ್ ಕೇಸ್ ಲಾಡ್ಜ್ ಮಾಡಿದ್ರೆ ಒಬ್ಬೊಬ್ಬನಿಗೆ ಆರು ತಿಂಗಳು ಬೇಲ್ ಸಿಗಲ್ಲ. ನನ್ನ ಪೇಷನ್ಸ್ನ ಟೆಸ್ಟ್ ಮಾಡಬೇಡಿ ಅಷ್ಟೇ ಹೇಳೋದು.
ಮತ್ತೆ ಸರ್.